ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲೇ ನಾನು ಮನ್ಯಾಗ ನಮ್ಮ ಮನ್ಯಾಗ ಇವತ್ತು ಬಿಸಿ ರೊಟ್ಟಿ, ಆಮೇಲೆ ಮುಳಗಾಯಿ ಪಲ್ಯ, ಆಮೇಲೆ ಅನ್ನ ಮಾಡಾಕತ್ತೇನೆ ರೀ. ಸಾರು ಅಂತ ಐತಿ. ಸೊ ಇವನ್ ಮೂರು ಐಟಮ್ಸ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮನ್ಯಾಗ ನಾ ಹೆಂಗೆ ಮಾಡ್ತೀನಿ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ ರೀ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ್. ಮತ್ತು ಕೆಲ್ಸಕ್ಕೆ ಹೋಗಿ ಬಂದರೆ ಜಲ್ದಿ ಅಂದ್ರೂ ಒಂದು ಗಂಟೆ ಆತ್ರ ಆಗಲೇ ಟೈಮ್. ಕ ಒಂದು ಗಂಟೆ ಪಟ್ಟ ಕೆಲಸ ಮುಗಿಸ್ಕೊಂಡು ಬಂದು ಮತ್ತು ಮನ್ಯಾಗಿಂದ ಅರ್ಬಿ ಅಂಚಡಿ ಎಲ್ಲ ಬಾಂಡೆ ಎಲ್ಲ ತಿಕ್ಕೊಂಡು ಬಂದು ಎಲ್ಲ ನೋಡ್ರಿ ಜೋಡಿಸಿ ಅಡುಗೆ ಅಂತ ನಿಂತಿದ್ದೀನಿ ರೀ. ಸೊ ಈಗ ನೋಡ್ರಿ, ಈ ಕಡೆ ಬದ್ನಿಕಾಯಿ ತೊಗೊಂಡೇನಿ, ಆಮೇಲೆ ಉಳ್ಳಾಗಡ್ಡಿ ಟಮಾಟಿ ಎಲ್ಲ ನೀರಾಗ ಹಾಕಿ ಇಟ್ಟೇನಿ ರೀ. ಎಲ್ಲ ಸಿಪ್ಪಿ ತೆಗೆದು ಸೊ ಎಲ್ಲಾನು ಈಗ ಕಟ್ ಮಾಡ್ಕೊತೀನಿ ರೀ ನಾನು. ಇದು ಈ ಕಡೆ ಅನ್ನಕ್ಕೆ ಇಟ್ಟಿದ್ದಾರೆ, ರೇಷನ್ ಅಕ್ಕಿ ಅನ್ನ ಇದು. ಸೊ ಇದು ಆಗೋ ಮಟ್ಟ ಅಂದ್ರೆ ನಾನು ಏನು ಮಾಡ್ತೀನಿ, ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ಇವು ನೋಡ್ರಿ, ಉದ್ದಕ್ಕೆ ಕಟ್ ಮಾಡ್ಕೊಳಕತ್ತೀನಿ ನಾನು. ಸೊ ಉದ್ದಕ್ಕೆ ಕಟ್ ಮಾಡ್ಕೊಂಡ್ಬಿಟ್ರೆ ಪಲ್ಯ ಚಲೋ ಆಕೈತ್ರಿ. ಇದು ಮುಳಗಾಯಿ ಪಲ್ಯ ಯಾವಾಗಲೂ ಉದ್ದಕ್ಕನ ಇರ್ಬೇಕ್ರಿ ಉಳ್ಳಾಗಡ್ಡಿ. ಸೊ ಉದ್ದಕ್ಕೆ ಸ್ಲೈಸ್ ಆಗಿ ನಾವು ಕಟ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ನಮ್ಗೆ ಒಗ್ಗರಣೆ ಹಾಕಕ್ಕೆ ಚಲೋ ಆಕೈತ್ರಿ. ನಾವು ದಪ್ಪ ಆದರೂ ಇದನ್ನು ಕಟ್ ಮಾಡ್ಕೋಬೋದ್ರಿ, ಇಲ್ಲಿದ್ರ ತೆಳ್ಳಗಾರ ಕಟ್ ಮಾಡ್ಕೋಬೋದ್ರಿ. ನಂಗೆ ಮೀಡಿಯಮ್ ಇದ್ರಾಗ ನಾನು ಕಟ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ತೊಗೊಂಡೇನಿ ರೀ ಉಳ್ಳಾಗಡ್ಡಿ, ಯಾಕಂದ್ರೆ ಮನ್ಯಾಗ ತಿನ್ನಂಗಿಲ್ಲ ರೀ, ಅದ್ರ ಸಂಬಂಧ ಸ್ವಲ್ಪ ಹಾಕಿ ನಾನು ಸ್ವಲ್ಪ ಮಸಾಲೆನ ಜಾಸ್ತಿ ಮಾ ಹಾಕಿ ಮಾಡ್ಕೊತೇನೆ ರೀ. ಮನ್ಯಾಗ ಉಳ್ಳಾಗಡ್ಡಿನ ತಿನ್ನಂಗಿಲ್ಲ ರೀ ಒಟ್ಟ. ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಯಾವುದು ಆಗಿ ಬರಂಗಿಲ್ಲ ರೀ. ಇದಕ್ಕೆ ಹಾಕಿದ್ರೆ ಖಾರನ ಹಾಕ್ಬೇಕು ರೀ, ಇದು ಖಾರ ಪುಡಿ. ಸೊ ಅದನ್ನು ಹಾಕಿ ಈಗ ಈ ಪಲ್ಯನ ಮಾಡ್ತೀನಿ ರೀ. ಇದನ್ನ ನೋಡ್ರಿ, ಈಗ ಕಟ್ ಮಾಡ್ಕೊಂಡೇನಿ. ಸೊ ಇನ್ನೊಂದು ಎರಡು ಅದಾವ್ರಿ, ಒಂದೆರಡು ಕಟ್ ಮಾಡ್ಕೊಂಡು ಜಾಸ್ತಿ ಏನು ಮಸಾಲೆ ಇಲ್ರಿ ಇದಕ್ಕೆ, ಉಳ್ಳಾಗಡ್ಡಿ ಟಮಾಟಿ ಇಷ್ಟ. ಆಮೇಲೆ ಕೊತ್ತಂಬರಿ ಹಾ ಇದ್ದವರು ಹಾಕ್ಬೋದು ರೀ, ಇರ್ಲಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಓಹೋ, ಈಗ ಟಮಾಟಿನ ಕಟ್ ಮಾಡ್ಕೊಳಕತ್ತೀನಿ ರೀ.
ಹುಣಸೆ ಹುಳಿ ಒಂದು ನೆನ್ಯಾಕಂತಂದು ಹಾಕಿದ್ದಾರೆ. ಸೊ ನೋಡ್ರಿ, ಇದನ್ನ ನೆನ್ಯಾಕ ಹಾಕಿಟ್ಟ ಹೊರಗಡೆ ಹೋಗಿದ್ದೆ ನಾನು ಕೆಲಸ ಮುಗಿಸ್ಕೊಂಡು ಬರಮಟ, ಅಂದ್ರೆ ನೆನಿತೈತಿ ಅಂತಂದು. ನಾನು ಈಗ ಅದಕ್ಕೆ ಅರ್ಧ ಟಮಾಟೆ ಅಷ್ಟು ಹಾಕೊಂತೀನಿ ರೀ. ಇದಕ್ಕೆ ಅರ್ಧ ಮೇಲೆ ಗಿರ್ದ. ಇದು ಮಧ್ಯಾಹ್ನ ಊಟದ್ದಾರ ಬರೇ ಮಧ್ಯಾಹ್ನ ಊಟದ ಈಗ ಇಷ್ಟು ರಂಪಾಟ ಐತ್ರಿ ಇದು. ನಾನೀಗ ಇದನ್ನ ಎರಡು ಒಂದು ಪ್ಲೇಟ್ನಾಗ ಹಾಕ್ಕೊಂಡು ಬಿಡ್ತೀನಿ ರೀ. ಆಮೇಲೆ ಇದಂತ ಕಟ್ ಮಾಡ್ಕೊಂಡಿದ್ದಾತ್ರಿ. ಇದು ಕೆಟ್ಟಿದ್ದು ನೋಡ್ರಿ, ತೆಗ್ಯಾಕತ್ತೇನೆ ನೋಡ್ರಿ. ಮುಳಗಾಯಿನ ಹಿಂಗೆ ಕಟ್ ಮಾಡ್ಕೊಂಡೇನಿ, ಒಗ್ಗರಣೆ ಹಾಕೊಂಡು ಬಿಡ್ತೀನಿ ರೀ. ಈಗ ನೋಡ್ರಿ, ಇದು ಎಣ್ಣೆ ಹಾಕೀನಿ ರೀ. ಇದಕ್ಕೆ ಕರ್ಬೇವು ಇಲ್ರಿ, ಕರ್ಬೇವು ಇಲ್ಲ, ಯಾ ಏನೇನಿಲ್ರಿ. ಸೊ ಹಂಗೆ ಹಾಕಿ ಮಾಡ್ತೀನಿ. ಇದು ನೋಡ್ರಿ, ಚಲೋತ್ನಂಗ ಈಗ ಫ್ರೈ ಆಗ್ಬೇಕು. ಓಹ್, ಎಣ್ಣೆ ಚಲೋ ಫ್ರೈ ಆದ್ರೆ ಪಲ್ಯ ಚಲೋ ಆಗ್ತೈತ್ರಿ. ಈಗ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ರುಚಿಗೆ ತಕ್ಕಷ್ಟು ಅರ್ಶಿನದ ಪುಡಿ ಇದನ್ನ ಹಾಕಿ ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಈ ಥರ ಮಿಕ್ಸ್ ಆಗ ಇದು ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಅಷ್ಟು ನಾವು ಇದನ್ನ ಬೇಯಿಸ್ಬೇಕ್ರಿ. ಯಾಕಂದ್ರೆ ಉಳ್ಳಾಗಡ್ಡಿನ ಒಂದು ಸ್ವಲ್ಪ ಮೀಡಿಯಮ್ ಇದ್ರಾಗ ನಾನು ಕಟ್ ಮಾಡೀನಿ, ಅದ್ರ ಸಂಬಂಧ. ಈಗ ನೋಡ್ರಿ, ಚಲೋತ್ನಾಗ ಎಣ್ಣೆ ಫ್ರೈ ಆಗೈತ್ರಿ ಉಳ್ಳಾಗಡ್ಡಿ ಟಮಾಟಿ. ಈಗ ನಾನು ಖಾರ ಪುಡಿ ಹಾಕೊಂತೀನಿ ರೀ, ಒಂದು ಚಮಚ ಅಷ್ಟು ಖಾರ ಪುಡಿ.
ಇದು ಹಾಕೊಂಡ್ಮೇಲೆ ಪೂರ್ತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಇದೇನು ಉಳ್ಳಾಗಡ್ಡಿ ಇದು ಸಾರಿ ಮುಳಗಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಮುಳಗಾಯಿನ ಹಾಕೊಂಡಾಗತ್ತೀನಿ. ಜಾಸ್ತಿ ಹೊತ್ತಿಟ್ರೆ ಏನಾಕೈತಂದ್ರ ಸ್ವಲ್ಪ ಕರ್ಗಿ ಬಿದ್ದು ಬಿಡ್ತಾವ್ರಿ. ನೋಡ್ರಿ ಫ್ರೆಂಡ್ಸ, ಈಗ ಎಲ್ಲ ಮುಳಗಾಯಿನ ನಾನು ಮಿಕ್ಸ್ ಮಾಡಿದೆ ರೀ. ಸೊ ನಿಮ್ಮ ಕಡೆ ಬದ್ನೆಕಾಯಿ ಅನ್ಬೋದ್ರಿ, ನಮ್ಮ ಕಡೆ ಉಳ್ಳಾಗಡ್ಡೆ ಇದು ಸಾರಿ ಬದ್ನೆ ಮುಳಗಾಯಿ ಅಂತೀವ್ರಿ. ಇದು ನೋಡ್ರಿ ಅನ್ನ ಕಳಾಕತ್ತಿ ಇಟ್ಟಿದ್ದೆ. ಇದೆಲ್ಲ ಮಿಕ್ಸ್ ಆದ್ಮೇಲೆ ನೋಡ್ರಿ ಒಂದ್ ಸ್ವಲ್ಪ ನಾನು ಎಣ್ಣೆಗ ಇದು ಮಾಡಕ್ ಬಿಟ್ಟಿದ್ದೆ ರೀ, ಫ್ರೈ ಆಗಕ್ಕೆ ಒಂಚೂರು. ಈಗ ನಾನು ಇದಕ್ಕೆ ನೀರು ಹಾಕೊಂತೀನಿ. ಅಂದ್ರೆ ಮುಳಗಾಯಿ ಬೇಯ್ಬೇಕಲ್ರಿ, ಅದ್ರ ಸಂಬಂಧ ನೀರು ಹಾಕೊಂತೀನಿ. ನೋಡ್ರಿ ನೀರು ಹಾಕೊಂಡೆ. ನೀರು ಹಾಕೊಂಡು ಈಗ ನಾನು ಉಪ್ಪು ಖಾರ ಎಲ್ಲ ಹಾಕಿದ್ದೀನಿ ರೀ. ಸೊ ಆಲ್ರೆಡಿ ಇದು ಹಾಕಿ ಆಮೇಲೆ ನಾನು ಹುಣಸೆಹಣ್ಣಿಂದ ಹುಳಿ ಆಮೇಲೆ ಬೆಲ್ಲ ಹಾಕೋತೀನಿ. ಸೊ ಈಗ ಕ್ಲೋಸ್ ಮಾಡಿದೆ ರೀ. ನೋಡ್ರಿ ಫ್ರೆಂಡ್ಸ, ಈಗ ಮುಳಗಾಯಿ ಪಲ್ಯ ಅಂತೂ ಕುದಿಯಾಕತ್ತೈತ್ರಿ. ಸೊ ನಾನೇ ಹುಣಸೆ ಹಣ್ಣಿಂದ ಹುಳಿ ಹಾಕೊಂಡೇನ್ರಿ. ಇನ್ನೊಂದು ಸ್ವಲ್ಪ ಹೊತ್ತಿದೆ, ಈಗ ಬೆಲ್ಲ ಹಾಕೊಂಡ್ ಬಂದಿದ್ರಿ. ಸೊ ಬೆಲ್ಲ ನೋಡ್ರಿ ಸ್ವಲ್ಪ ಹಾಕೊಂಡೇನಿ. ಸ್ವಲ್ಪ ನೀರು ಹೋಗ್ಲಿ ರೀ, ಎಲ್ಲ ನೀರು ಹೋದ್ಮೇಲೆ ಗುರೋಳ್ ಪುಡಿ ಹಾಕೊಂಡ್ಬಿಟ್ರೆ ನಮ್ದು ಮುಳಗಾಯಿ ಪಲ್ಯ ರೆಡಿ ಆತ್ರಿ. ನೋಡ್ರಿ ಫೈನಲ್ ಆಗಿ ನಾನು ಗುರೋಳ್ ಪುಡಿನ ಹಾಕೊಂತಾ ಇದ್ದೀನಿ. ಸೊ ಗುರೋಳ್ ಪುಡಿನ ಖಾಲಿ ಆತ್ರಿ, ಅದು ಒಂದೆಲ್ಲ ಮಾಡ್ಕೋಬೇಕು. ನೋಡ್ರಿ ಈಗ ಸ್ವಲ್ಪ ನಾನು ದಸಿಗತೆನ ಮಾಡಾಕತ್ತೀನಿ ರೀ, ಜಾಸ್ತಿ ಗಟ್ಟಿಯಾಗಿ ಮಾಡಂಗಿಲ್ರಿ. ಅಂದ್ರೆ ನಮ್ಗೆ ರೊಟ್ಯಾಗನು ತಿನ್ನಕ್ ಗಾವ್ ಆಕೈತ್ರಿ ಅದು.
ನೋಡ್ರಿ ಫ್ರೆಂಡ್ಸ್, ಈಗ ಪಲ್ಯ ಅಂತ ರೆಡಿ ಆತ್ರಿ. ಈಗ ನಾನು ರೊಟ್ಟಿ ಮಾಡಾಕಂತ ಜಿಗಿಟ್ ಬಿಟ್ಟೇನ್ರಿ. ಸೊ ನೀರು ಕಾಯಾಕ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಈಗ ನಾನು ರೊಟ್ಟಿ ಮಾಡ್ಕೊಂತೀನಿ. ನೋಡ್ರಿ, ಕಟ್ಟಿ ಎಲ್ಲ ಸ್ವಚ್ಛ ಮಾಡ್ಕೊಂಡೆ. ನೋಡ್ರಿ, ಈಗ ರೊಟ್ಟಿ ಹಿಟ್ಟು ತೊಗೊಂಡೇನಿ. ಸೊ ನಂಗೆ ಎಷ್ಟು ಬೇಕೋ ಅಷ್ಟ ನಾನು ರೊಟ್ಟಿ ಮಾಡ್ಕೊತೀನಿ ರೀ. ಉಳ್ಕಿದ್ ಮತ್ತು ಸಂಜೆ ಮುಂದೆ ನೋಡಿದ್ರ ನೀರಂತ್ರ ಕಾಯಾಕತ್ತವ್ರೆ. ಸೊ ನಾನೀಗ ಒಂದು ಜಾಗ ತಗೊಂಡೆ ನೀರಂತ್ರ ಲಾಕ್ ಆಗಿಬಿಡ್ತೇನೆ ರೀ ಈಗ ಗ್ಯಾಸ್ನ. ನೋಡ್ರಿ, ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಇದನ್ನು ನಾವು ಕಲಸ್ಕೋಬೇಕು. ಕಾಣ್ತಾ ಇದೆಯೋ ಇಲ್ವೋ ನನಗಂತೂ ವಿಡಿಯೋ ಗೊತ್ತಾಗತ್ತಿಲ್ರಿ. ಮತ್ತು ಈಗ ನಾನು ನೋಡ್ರಿ ಈ ಥರ ಇದನ್ನು ಹಿಟ್ಟನ್ನ ಕಲಸ್ಕೊಳತ್ತೀನಿ. ಗ್ಯಾಸ್ ಅಂತ ಹಚ್ಚಿದ್ದ ಇದ್ರದು ನಾವು ಎಷ್ಟು ಚಲೋ ನಾದ್ಕೊಂತೀವಿ ಅಷ್ಟು ಚಲೋ ರೊಟ್ಟಿ ಆಗ್ತಾವ್ರಿ.
ನೋಡ್ರಿ ಹಿಟ್ಟಂತ್ರ ಯಾವ ಥರ ನಾನು ಕಲಸ್ಕೊಂಡೆ. ಸೊ ನೋಡ್ರಿ ಯಾವ ಥರ ಹಿಟ್ಟು ಕಲಸ್ಕೊಂಡ್ಬಿಟ್ಟೆ ಒಂದು ಐದು ನಿಮಿಷದಾಗಂದ್ರೆ. ಈಗ ನಾನು ಕೈ ತೊಗೊಂಡೆ ರೊಟ್ಟಿನ ಮಾಡ್ತೀನಿ ರೀ. ನಮ್ಮ ಸುಮು ಟಿ ಶರ್ಟ್ ನೋಡ್ರಿ, ರೊಟ್ಟಿ ಬೇಸಾಕಾಗೈತ್ರಿ. ಬರ್ತಾ ಬರ್ತಾ ಸಣ್ಣ ಆಗ ಹೋಗತ್ತವ್ರಿ, ಅದ್ರ ಸಂಬಂಧ ತಗೊಂಡಿದ್ದೆ ನಾನು. ಬಡಿಯಂಗಿಲ್ರಿ, ಹಂಗೆ ಲಟ್ಟಿಸ್ತೇನೆ. ನಂಗೆ ಬಡಿಯೋದಂತ್ರ ರೂಢ ಇಲ್ರಿ ನಂಗೆ. ಗ್ಯಾಸ್ನ ಹೈ ಫ್ಲೇಮ್ದಾಗ ಇಟ್ಟು ಈಗ ರೊಟ್ಟಿನ ನೋಡ್ರಿ ನೋಡ್ರಿ ಯಾವ ಥರ ರೊಟ್ಟಿ ಮಾಡಿದೆ. ಸೊ ಈಗ ಹಂಚ ಕಾದೈತಿ. ಕಾದ್ಮೇಲೆ ನಾನೀಗ ಇದನ್ನ ರೊಟ್ಟಿನ ಹಾಕೊಂತೀನಿ. ಈ ಥರ ಮೇಲ್ಗಡೆ ಒಂದು ಅರ್ಬಿ ತೊಗೊಂಡೇನ್ರಿ, ನೀರು ಹಚ್ಕೊಂಡು ನೋಡಿ ಪೂರ್ತಿಯಾಗಿ ನಾವು ಇದಕ್ಕೆ ನೀರು ಹಚ್ಕೋಬೇಕ್ರಿ. ಸೊ ಅಲ್ಲಿ ಮಠ ಅಂದ್ರೆ ಇನ್ನೊಂದು ಮಾಡ್ತೀನಿ ರೀ ನಾನು. ಇದು ಒಂದು ಕಡೆ ಬೆಂದ ಮೇಲೆ ನಾನು ಇದನ್ನ ಹೊಳ್ಳಿ ಹಾಕೊಂಡಾಗತ್ತೇನೆ ರೀ.
ನಾನು ಈ ವಿಡಿಯೋ ಫಾಸ್ಟಾಗಿ ಎಲ್ಲ ಹಾಕಂಗಿಲ್ರಿ ಫ್ರೆಂಡ್ಸ, ಯಾಕಂದ್ರೆ ನಾವು ಹೆಂಗೆ ಲಟ್ಟಿಸ್ತೇವೆ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಲ್ರಿ. ಅದ್ರ ಸಂಬಂಧ ನಾನು ಇದನ್ನ ಲಟ್ಸೋದಂತೂ ಒಟ್ಟ ಫಾಸ್ಟಾಗಿ ಇಟ್ಟಿಲ್ರಿ. ನಾ ಮಾತಾಡ್ಕೊಂತನ ಇದನ್ನ ವಿಡಿಯೋ ಮಾಡಾಕತ್ತೇನ್ರಿ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ, ಹಾಗೆ ಲೈಕ್ ಮಾಡ್ರಿ. ಸೊ ನನ್ನಂತರೂ ರೊಟ್ಟಿದಾಯ್ತು ನೋಡ್ರಿ. ಈ ಥರ ಹೊಳಸ್ಕೊಂಡೆ ರೊಟ್ಟಿನ ನೋಡ್ರಿ ಯಾವ ಥರ ಬಿಸಿ ರೊಟ್ಟಿ ರೆಡಿ ಆದ್ವು. ಈಗ ನಾನು ಇದಂತ್ರ ಆತ್ರಿ, ಈಗ ನೆಕ್ಸ್ಟ್ ಹಾಕೊಂತೇನೆ. ಸೊ ನೋಡ್ರಿ ಫ್ರೆಂಡ್ಸ, ಇದೇ ಥರ ಈಗ ಎಲ್ಲ ರೊಟ್ಟಿ ಮಾಡ್ಕೊಂತೇನ್ರಿ. ಅಲ್ಲಿ ತನಕ ನೀವು ಒಂದು ಸ್ವಲ್ಪ ರೆಸ್ಟ್ ತಗೋರಿ. ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನಾನು ಅಂತೂ ರೊಟ್ಟಿ ಮಾಡೋದಾತ್ರಿ. ಇದೊಂದು ಲಾಸ್ಟ್ನೇದು ಒಂದು ಐತ್ರಿ ಬೇಸದಷ್ಟ ಬಾಕಿ. ಸೊ ನೋಡ್ರಿ ಫ್ರೆಂಡ್ಸ, ಯಾವ ಥರ ಉಬ್ಬಾಕತ್ತೈತಿ ರೊಟ್ಟಿ. ನಾ ಇನ್ನೂ ಪ್ರೆಸ್ಸೇ ಮಾಡಿಲ್ಲ. ಈಗ ರೊಟ್ಟಿ ಅಂತ ಮುಗೀತ್ರಿ. ಈಗ ಗ್ಯಾಸಿನ ಕಟ್ಟಿ ಎಲ್ಲ ಸ್ವಚ್ಛ ಮಾಡ್ಕೊಂಡು ಬಿಡ್ತೇನೆ. ಸೊ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಡ್ಬೇಕಾ, ಆಗಲೇ ಟೈಮ್ ಆಗೈತಿ ನೋಡ್ರಿ. ಇಷ್ಟು ಹಾಕೊಂಡು ರೊಟ್ಟಿ ಮಾಡಿದೆ. ಸೊ ಕಡಕ್ ರೊಟ್ಟಿ ಮಾಡೀನ್ರಿ. ಪ್ಲೇಟ್ ರೆಡಿ ಆತ್ರಿ. ನೋಡ್ರಿ ಫ್ರೆಂಡ್ಸ, ಬದ್ನಿಕಾಯಿ ಪಲ್ಯ ಹೆಂಗಾಗೈತಿ, ಮುಳಗಾಯಿ ಪಲ್ಯ ಅಂತೇವ್ರಿ. ಸೊ ಆಮೇಲೆ ಬಿಸಿ ಅನ್ನ, ರೇಷನ್ ಅಕ್ಕಿದು ಬಿಸಿ ರೊಟ್ಟಿ. ಹೆಂಗ ಅನಸ್ತ್ರಿ ಇವತ್ತಿನ ಬ್ಲಾಗ್? ನಿಮ್ಗ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಹಂಗೆ ಸಪೋರ್ಟ್ ಕೂಡ ಮಾಡ್ರಿ ಫ್ರೆಂಡ್ಸ. ಮತ್ತೆ ಬರ್ರಿ ಫ್ರೆಂಡ್ಸ್, ಎಲ್ರು ಕೂಡ ಊಟ ಮಾಡನ್ರಿ. ಸೊ ಮಧ್ಯಾಹ್ನದ ಊಟದ ಅಡಿಗೆ ಇಷ್ಟ ಆಗೈತ್ರಿ. ಸೊ ರಾತ್ರಿ ಮತ್ತೊಂದು ಏನಾದ್ರೂ ರೆಸಿಪಿ ನೋಡೋಣಂತ್ರಿ ಫ್ರೆಂಡ್ಸ. ಮತ್ತೆ ನಿಮ್ದು ಊಟ ಆಗಿದೆ ಅಂತ ಅನ್ಕೊಳಕತ್ತೇನ್ರಿ, ಯಾಕಂದ್ರ ಆಗ್ಲೇ ಮೂರು ಗಂಟೆ ಆಗೈತ್ರಿ. ಸೊ ನಾ ಎಲ್ಲ ಕೆಲಸ ಮಾಡೋ ಮಟ ಅಂದ್ರ.